ಬಿಡುಗಡೆ 4 ದಿನ ಬೇತೆ ಬೇತೆ ದಿಕ್ಕಡು ಪ್ರೀಮಿಯರ್ ಶೋ ಆದ ಇನಿ first day first show Bharat Cinemas Kudla ಅವನುಂಡು. So ಈ ವಿಷಯದಲ್ಲಿ ಪಂಡಿತ 4 ದಿನಕ್ಕೆ ಒಂಜಾತ ವಿಷಯ ಒಂಜಾತ ರೆಸ್ಪಾನ್ಸ್ ಬೈದಂಡೆ. ಆ ರೆಸ್ಪಾನ್ಸ್ ಇನ್ನೀಡ್ದು ನನ್ನದಾದ ರೆಸ್ಪಾನ್ಸ್ ಬರ್ಕೊಂಡು ಐಕ್ ನಮ್ಮ ಮಾತು ಸೇರ್ದ. ಆ ಫಸ್ಟ್ ಶೋ ಸಿನಿಮಾ ಎಂಚೊಂದು ಬಂದ ಮಾತು ವಿಷಯ ಇಲ್ಲ ಸುರುಕು ನಮ್ಮೊಟ್ಟಿಗೆ ಒಂಜೆಲ್ಲ ಮಾತು ಬುನ್ನಿರ್ಲಕ್ಕೆ ಸೇರಿದ್ದಾರೆ. ಈಗ ಬತ್ತಿನಕ್ಲೆ ಮಾತಿಲ್ಲ ಮತ್ತೆ ನಮ್ಮ ಮಾತು ದುನಿಯರೆಲ್ಲ ಬತ್ತಿನ ಮಾತು ನೀಡಿದಾಗಲೆಲ್ಲ ಮಾತ big cinema staff, they have been supporting for long time. ಅಟ್ಲೆ ಮಾತುಗಳ ಸುರುಕಾದ ಸಿನಿಮಾ ಸಣ್ಣ ಒಂದು ಕಾರ್ಯ. ಇವತ್ತು ಕಲ್ಜಿಗ ಸಿನಿಮಾದ release first day first show ಇಲ್ಲಿ ಭಾರತ್ ಸಿನಿಮಾಸ್ ಮಂಗಳೂರಲ್ಲಿ ನಡೀತಿದೆ. ನೀವೆಲ್ಲರೂ ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡಿಗೆ ಇಷ್ಟೊಂದು ಜನಸಾಗರ ಇವತ್ತು ಸೇರಿದ್ದಾರೆ. ಅದು ಯಾಕಂದ್ರೆ 4 ದಿವಸದಲ್ಲಿ ಆಗಿರ್ತಂತ ರೆಸ್ಪಾನ್ಸ್ ಒಂದಷ್ಟು ಕಡೆಯಲ್ಲಿ ಪ್ರೀಮಿಯರ್ ಶೋ ಆಗಿ ಇವತ್ತು ಮಂಗಳೂರಿಗೆ ಪ್ರತಿ ರಾಜ್ಯಾದ್ಯಂತ ರಿಲೀಸ್ ಆಗ್ತಿರುವಂತಹ ಕಲ್ಜಿಗ ನಮ್ಮ ಒಂದು ಚಿಕ್ಕ ದೀಪ ಬೆಳಗಿಸುವಂತಹ ಒಂದು ಕಾರ್ಯಕ್ರಮ. ಅದಕ್ಕೆ ನಮ್ಮೊಟ್ಟಿಗೆ ಬಂದಂತಹ ಎಲ್ಲ ಬಂಧುಗಳು, ಮಾಧ್ಯಮ ಮಿತ್ರರು, ಹಾಗೆ ಇಲ್ಲಿಯ ಸ್ಟಾಫ್ಸ್ ಎಲ್ಲರನ್ನು ಕೂಡ ನಿಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ, ನಮ್ಮ ಜೊತೆ ಒಂದಷ್ಟು ಗಣ್ಯ ಅತಿಥಿಗಳಿದ್ದಾರೆ. ಒಂದು 2 ನಿಮಿಷದ ಫಂಕ್ಷನ್, ಯಾಕಂದ್ರೆ 11 ಗಂಟೆಗೆ ನಾವು ಶಾರ್ಪ್ ಆಗಿ ಸ್ಟಾರ್ಟ್ ಮಾಡಬೇಕಾಗ್ತದೆ. ಮಾತಾಡುವಂತ ಹೊತ್ತು ನಮ್ಮ ಹತ್ರ ಇಲ್ಲ ಈಗ. ಸೊ ಬಂದಂತ ಎಲ್ಲ ಅತಿಥಿಗಳು ನಮ್ಮ ಜೊತೆ ಇವತ್ತು ವಿಜಯ್ ಕುಮಾರ್ ಕೋಡಿಯಾಲ್ ಸರ್ ಇದ್ದಾರೆ. ಪ್ರತಿಯೊಂದು ಸಿನಿಮಾಕ್ಕೂ ನಮ್ಮ ಜೊತೆ ಆಶೀರ್ವಾದ ಕೊಟ್ಟು ನಮ್ಮೊಟ್ಟಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸರ್, ಏನು ಸ್ಟೇಜ್ಗೆ ಮತ್ತೆ ನಮ್ಮ ಮಾನಾದಿಗೆ ಸ್ವೀಕರಿಸೋದು sir. Thank you, thank you. ಹಾಗೆ ನಮ್ಮ ಜೊತೆ ತಮ್ಮ ಲಕ್ಷ್ಮಣ ಸರ್ ಇದ್ದಾರೆ. ಪ್ರತಿಯೊಂದು ತುಳು ಸಿನಿಮಾದಲ್ಲೂ, ಪ್ರತಿಯೊಂದು ಸಿನಿಮಾದಲ್ಲೂ ತುಳುನಾಡಿನ ಸಿನಿಮಾ ಅಂದ್ರೆ ಯಾವತ್ತು ನಾನು ಇದ್ದೇನೆ ಅಂತ ನಮ್ಮ ಜೊತೆ ಪ್ರತಿಯೊಂದು ಕಾರ್ಯದಲ್ಲಿ ಇರುವಂತಹ ವ್ಯಕ್ತಿ. ಸರ್, ನಿಮ್ಮನ್ನು ನಾವು ಸ್ಟೇಜ್ಗೆ ಬರಮಾಡ್ಕೊಳ್ತಿದ್ದೇವೆ ಸರ್. ಹಾಗೆ ನಮ್ಮ ಜೊತೆ ಪ್ರಕಾಶ್ ಧರ್ಮನಗರ, ಇವರು ಕೂಡ ಪ್ರತಿಯೊಂದು ತುಳು ಸಿನಿಮಾಗೂ ಯಾನು ಇಲ್ಲೇ ಅಂತ ನಿಂತಂತಹ ಜನ. ಸರ್, ನಿಮ್ಮನ್ನು ಕೂಡ ಸ್ಟೇಜ್ಗೆ ಬರಮಾಡ್ಕೊಳ್ತಿದ್ದೇವೆ ಸರ್. ಶ್ರೀ ನಂದನ್ ಮಲ್ಯ ಸರ್ ಇದ್ದಾರೆ ನಮ್ಮ ಜೊತೆ. ಪ್ರತಿಯೊಂದು ಕಾರ್ಯದಲ್ಲೂ ಸಪೋರ್ಟ್ ಕೊಡ್ತಾ ದಕ್ಷಿಣ ಕನ್ನಡ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿದ್ದರು. ಪ್ರತಿಯೊಂದು ಕಾರ್ಯದಲ್ಲೂ ನಮಗೆ ಹಾಗೆ ಅವರು ನಮ್ಮ ಇಷ್ಟೆಲ್ಲ ಪ್ರಮೋಷನ್ಗೆ ಒಂದಷ್ಟು ವಿಷಯ ಆಗ್ಬೇಕಂತ ಆದ್ರೆ ಎಲ್ಲಾ ತರದ ಸಪೋರ್ಟ್ ನಮಗೆ ಬೇಕಾಗ್ತದೆ. ಅದಕ್ಕೆ ನಮ್ಮ ಜೊತೆ ಅಂತ ಅವರು ಸುಧೀರ್ ಶೆಟ್ಟಿ ಕನ್ನೂರ್ ಸರ್. ಸರ್, ನಿಮ್ಮನ್ನು ಕೂಡ ನಾವು ಸ್ಟೇಜ್ಗೆ ಬರಮಾಡ್ಕೊಳ್ತೇವೆ ಸರ್. ಹಾಗೆ ನಂದನ್ ಮಲ್ಯ ಅವರು ಸ್ಟೇಜ್ ಬರಬೇಕು ಅಂತ ಕೇಳ್ಕೊಳ್ತಿದ್ದೇನೆ sir. Thank you so much sir. ನಮ್ಮ ಜೊತೆ ಪ್ರತಿಯೊಂದು ಕಾರ್ಯಕ್ಕೆ ನಮಗೆ ಇಷ್ಟೆಲ್ಲ ಪ್ರಮೋಷನ್ ಆಗಬೇಕಿತ್ತು. 4 ಕಡೆ ಮಂಗಳೂರಿನಲ್ಲಿ, ಉಡುಪಿಯಲ್ಲಿ ಎಲ್ಲ ನಮಗೆ ಫ್ಲೆಕ್ಸ್ ಬಿದ್ದಿದೆ. ಅದಕ್ಕೆ ನಮಗೆ ಬಿಡಿಸುವ ಗುಂಪಿನವರು ನಮ್ಮ mayor sir. Thank you, thank you so much sir. Girish Shetty Kateel sir ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ ಸರ್. ದಯಮಾಡಿ ಸ್ಟೇಜ್ ನಮ್ಮ ನಮ್ಮ ಎರಡು ಆಶೀರ್ವಾದ ಕೊಡಬೇಕು ಅಂತ ಕೇಳ್ಕೊತೇನೆ. ಬನ್ನಿ ಸರ್. ಹಾಗೆ ನಮ್ಮ ಜೊತೆ ನಮ್ಮ ಇವತ್ತಿನ ಆಕ್ಷನ್ ಕಿಂಗ್ ತುಂಗಾಳ ಚಕ್ರವರ್ತಿ Arjun Kapikad, the hero of cinema. ಇದೊಂದು ದೊಡ್ಡ ಬ್ರೇಕ್ ಥ್ರೂ ಸೊ ಅವರಿಗೆ. ಸೊ ಅರ್ಜುನ್ ಕಾಪಿಕಾಡ್ ಅವರು ಸ್ಟೇಜ್ ಅಲ್ಲಿ ಬರಮಾಡ್ಕೊಳ್ತಿದ್ದಾರೆ. Arjun Kapikad, big round of applause. ಹಾಗೆ ನಮ್ಮ ಜೊತೆ ನಮ್ಮ ಪ್ರೊಡ್ಯೂಸರ್ ಆದಂತ ಶರತ್ ಕುಮಾರ್ ಸರ್, ಹಾಗೆ ನಮ್ಮ ಡೈರೆಕ್ಟರ್ ಆದಂತ ಸುಮನ್ ಸುವರ್ಣ, ಪ್ರತಿಯೊಂದು ಚಿತ್ರತಂಡದಲ್ಲಿ ಕೆಲಸ ಮಾಡಿದಂತವ್ರನ್ನ ಇವತ್ತು ನಮ್ಮ ಎಲ್ಲರೂ ಇಲ್ಲಿ ಕರೆಯುವಂತ ಸಮಯ ಇಲ್ಲ. ಸೊ ಶರತ್ ಸರ್, ಈ ಸಿನಿಮಾ ಆಗ್ಬೇಕಂತಾದ್ರೆ ದೊಡ್ಡ ಕಾರಣ ಪ್ರತಿಯೊಂದರಲ್ಲೂ ಫೈನಾನ್ಷಿಯಲಿ ಮಾತ್ರ ಅಲ್ಲ, ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡಿ ಇವತ್ತು ನಮ್ಮ ಜೊತೆ ನಿಂತವರು ಪ್ರಕಾಶ್ ಧರ್ಮನಗರ ಸರ್. ದಯಮಾಡಿ ಸ್ಟೇಜ್ ಇವತ್ತು ನಮ್ಮ ಮಹಾರಾಜಿಗೆ ಸ್ವೀಕರಿಸಬಹುದು ಸರ್.
ಯಾರು ನನಗೆ ಗೊತ್ತಿಲ್ಲಲ್ಲ ಅವ್ರ ಹೆಸರು, ನೋಡಿ ಕರೆದಿದ್ದೀನಿ.
ಅಲ್ಲ, ಹೇಳಿ ಸರ್. ಅದೇ ಹಾ, ಸೊ ಮೊದಲಿಗೆ ಈ ಶುಭ ಕಾರ್ಯವನ್ನು ದೀಪ ಬೆಳಗಿಸಿ ನಾವು ಶುರು ಮಾಡಬೇಕು. ಯಾಕಂದ್ರೆ ಈ ಜಾಗದ ಎಲ್ಲ ದೇವ ದೇವಗಳಿಗೆ ನಮಸ್ತಾ ದೀಪ ಬೆಳಗಿಸಾಗಿ ಸರ್.
ಕಾಪಿ ಕಡಿದಾರ ಕೇಳಿ ಗುರು.
ಹಾಗೆ ಕರ್ನಾಟಕ ಕಾಪಿಕಾಡ್ ಸರ್ ಇದ್ರೆ ದಯಮಂತ್ ನಮ್ಮನ್ನು ಈ ಸ್ಟೇಜ್ ಸೇರೋಡು ಸರ್. ದಯಮಂತ್ ನಮ್ಮೊಟ್ಟಿಗೆ ಸೇರೋಡು ಬಂದು ನಮ್ಮಿಲ್ಲ ಕರ್ನಾಟಕ.
ಗಿರೀಶ್ ಕರ್ಮುದೆ ಸರ್ ಬನ್ನಿ.
ನಮ್ಮ ಜೊತೆ ಪ್ರತಿಯೊಂದು ಕಾರ್ಯದಲ್ಲಿ ಬೆನ್ನೆಲುಬಾಗಿ ನಿಂತು ಇವತ್ತು ನಮ್ಮ ನಮ್ಮ ಜೊತೆ ಸುನೀಲ್ ಶೆಟ್ಟಿ ಕನ್ನಡ ಸರ್ ಸರ್ ಈಗ ಆಶೀರ್ವಾದ ಪ್ರತಿಯೊಂದು ಬಜೆಟ್ ನಮ್ಮೊಟ್ಟಿಗೆ ಇರ್ತದೆ, ಪ್ರತಿಯೊಂದು ವಿಷಯಕ್ಕೆ ನಮಗೆ ಸಪೋರ್ಟ್ ಕೊಡ್ತದೆ. ಒಂದು ಎರಡು ಪಾತ್ರ ನಮಗೋಸ್ಕರ ಆಶೀರ್ವಾದ ಪಾತ್ರ ಸರ್.
ಇವತ್ತು ಶರತ್ ಕುಮಾರ್ ಪ್ರೊಡ್ಯೂಸ್ ಮಾಡಿದಂತಹ, ಹಾಗೆಯೇ ನಮ್ಮ ತುಳುನಾಡಿನ ಅರ್ಜುನ್ ಕಾಪಿಕಾಡ್ ಅವರು ಅವರ ಒಂದು ನಾಯಕತ್ವದ ಈ ಒಂದು ಚಲನಚಿತ್ರದ ಉದ್ಘಾಟನೆಯ ಸಮಾರಂಭದ ಈ ಒಂದು ವೇದಿಕೆಯಲ್ಲಿ ನಮ್ಮೊಂದಿಗೆ ಇರತಕ್ಕಂತಹ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು ಆಗಿರತಕ್ಕಂತಹ ವಿಜಯ್ ಕುಮಾರ್ ಕೊಡಿಯಲ್ಬೈಲ್ರವರೇ, ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾಗಿರತಕ್ಕಂತಹ, ಯುವ ಮೋರ್ಚಾದ ಅಧ್ಯಕ್ಷರಾಗಿರತಕ್ಕಂತಹ ನಂದನ್ ಮಲ್ಯ ಅವರೇ, ಹಾಗೆಯೇ ನಮ್ಮ ವೇದಿಕೆಯಲ್ಲಿರತಕ್ಕಂತಹ ಅರ್ಜುನ್ ಕಾಪಿಕಾಡ್ರವರೇ, ವೇದಿಕೆಯಲ್ಲಿರತಕ್ಕಂತಹ ಧರ್ಮಣ್ಣನವರೇ, ಎಲ್ಲ ಬಂಧುಗಳೇ, ಹಾಗೆ ಬಂದಿರತಕ್ಕಂತಹ ಈ ಒಂದು ಚಿತ್ರವನ್ನು, ಚಲನಚಿತ್ರವನ್ನು ನೋಡಲಿಕ್ಕೆ ಬಂದಿರತಕ್ಕಂತಹ ಎಲ್ಲ ಕಲಾಭಿಮಾನಿಗಳೇ, ಕಲಾಪ್ರಿಯರೇ, ಪತ್ರಿಕಾ ಮಾಧ್ಯಮದ ಹಾಗೆ ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳೇ, ಕಲ್ಜಿಗ ಪಿಕ್ಚರ್ ತುಳು ಸಿನಿಮಾ ತುಳುವರು ಮಾಡಿದಂತಹ ಕಲ್ಜಿಗ ಈ ಒಂದು ಕನ್ನಡ ಚಲನಚಿತ್ರದ ಇವತ್ತು ಉದ್ಘಾಟನಾ ಒಂದು ಸಮಾರಂಭ ಇವತ್ತು ಬಹಳಷ್ಟು ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ ಊರಿನ ಮಣ್ಣಿನ ಮಗ ಅರ್ಜುನ್ ಕಾಪಿಕಾಡ್ ಬಹಳಷ್ಟು ಚಲನಚಿತ್ರದಲ್ಲಿ ನಾಯಕ ನಟನಾಗಿ ಆ ಒಂದು ಬಹಳಷ್ಟು ಯಶಸ್ಸನ್ನು ಕಂಡಿರತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಇವತ್ತು ಶರತಣ್ಣನವರ ಆ ಒಂದು ಪ್ರೊಡ್ಯೂಸರ್ ಆಗಿ, ಈ ಒಂದು ನಾಯಕ ನಟನಾಗಿ ಅರ್ಜುನ್ ರವರ ಅರ್ಜುನ್ ಕಾಪಿಕಾಡ್ರವರ ಈ ಒಂದು ಚಲನಚಿತ್ರ ಇದು ಬಹಳ ಯಶಸ್ಸನ್ನು ಕಂಡಲಿ. ಬಹುಶಃ ಈ ಒಂದು ಚಲನಚಿತ್ರಕ್ಕೆ ಬಹಳಷ್ಟು ಟೀಕೆ ಟಿಪ್ಪಣಿ ಕೂಡ ಕೆಲವೊಂದು ಕಡೆಯಿಂದ ಬಂದಿರುವಂತದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಕಲ್ಜಿಗ ಅಂತ ಹೇಳಿದ್ರೆ ಈ ಒಂದು ತುಳುನಾಡಿನ ವೈಭವವನ್ನು, ಅಂದ್ರೆ ನಮ್ಮ ದೈವ ದೇವರ ಆ ಒಂದು ಕಲೆ ಕಾರ್ಮಿಕವನ್ನು ವೈಭವೀಕರಿಸುವಂತಹ ಹಾಗೆಯೇ ಬಹಳ ಅತ್ಯುತ್ತಮವಾಗಿರತಕ್ಕಂತಹ ಈ ಒಂದು ತುಳುನಾಡಿನ ಸಂಸ್ಕೃತಿ ಸಂಸ್ಕಾರವನ್ನು ಬಿಂಬಿಸುವಂತಹ ಅತ್ಯುತ್ತಮ ಚಲನಚಿತ್ರ. ಹಾಗಾಗಿ ಈ ಚಲನಚಿತ್ರವನ್ನು ಪ್ರತಿಯೊಬ್ಬರೂ ಕೂಡ ನೋಡುವುದರ ಮುಖಾಂತರ ಈ ಒಂದು ಚಲನಚಿತ್ರಕ್ಕೆ ಹೆಚ್ಚಿನ ಒಂದು ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು. ಆ ಮೂಲಕ ಶರತನ್ನ ಇನ್ನೂ ಕೂಡ ಅತಿ ಹೆಚ್ಚು ಚಲನಚಿತ್ರವನ್ನು ತೆಗೆಯುವುದರ ಮುಖಾಂತರ ನಮ್ಮ ತುಳುನಾಡಿಗೆ ಆ ಒಂದು ಹೆಮ್ಮೆಯನ್ನು ತರುವಂತ ಕೆಲಸವನ್ನು ಮಾಡಬೇಕು ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮ್ಮ ಅರ್ಜುನ್ ಕಾಪಿಕಾಡ್ರವರ ಈ ಒಂದು ನಾಯಕ ನಟನಾಗಿ ಇನ್ನಷ್ಟು ಚಲನಚಿತ್ರಗಳಲ್ಲಿ ಅವರು ಪಾಲ್ಗೊಳ್ಳುವ ಮುಖಾಂತರ ಒಬ್ಬ ಕನ್ನಡದ ಒಬ್ಬ ಶ್ರೇಷ್ಠ ನಾಯಕ ನಟನಾಗಿ ಮೂಡಿಬರಲಿ ಎಂಬುದಾಗಿ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ನಮಸ್ಕಾರ.
ಧನ್ಯವಾದ ಸರ್. ಪ್ರತಿಯೊಂದು ಹೆಜ್ಜೆ ನಮ್ಮ ಜೊತೆ ಹೀಗೆ ಇರಿ, ಇನ್ನಷ್ಟು ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ, ಇನ್ನಷ್ಟು ಸಿನಿಮಾಗಳು ಬರಲಿ ನಮ್ಮ ಮಂಗಳೂರಿಂದ. ಹಾಗೆ ಸಮಯದ ಅಭಾವ ಇದೆ. ಸಿನಿಮಾ ಇನ್ನಷ್ಟು ಇನ್ನೊಂದು 3-4 ನಿಮಿಷದಲ್ಲಿ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಲೆಕ್ಕದಲ್ಲಿ ಸರ್ ಒಂದೆರಡು ಆಶೀರ್ವಾದ ಮಾತು ನೀವು ಮಾತಾಡಬೇಕು. ಪ್ರತಿ ಸಲ ನಮ್ಮ ಜೊತೆ ನಿಂತಿದ್ದೀರಾ ಸರ್.
ನಮಸ್ಕಾರ ಮಾತಾಡಲ್ಲ. ಸುಶಾಂತ್ ಸುವರ್ಣ ನಿರ್ದೇಶನ ಮಾಡಿದ್ದು, ಶರತ್ ನಿರ್ಮಾಣ ಮಾಡಿದ ನಮ್ಮ ಅರ್ಜುನ್ ಕಾಪಿಕಾಡ್ ನಾಯಕತ್ವದ ಕಲ್ಜಿಗ ಈ ಸಿನಿಮಾದ ಬಗ್ಗೆ ಎಡ್ಡೆ ಅಭಿಪ್ರಾಯ ಇತ್ತೆ ಅವನ ಪೂರ ಪ್ರೀಮಿಯರ್ ಶೋ ತಗೊಂಡಿಲ್ಲ. ಎಡ್ಡೆ ರಿಪೋರ್ಟ್ ಆಯ್ತ ಬಗ್ಗೆ ಬೈದನು. ಕನ್ನಡ ಚಿತ್ರರಂಗಗೂ ಅರ್ಜುನ್ ಕಾಪಿಕಾಡ್ ಮಲ್ಲ ಒಂದು ಕೊಡುಗೆ ಅವರು ನೆಡ್ ದುಂಬಲ ಮಲ್ಬೇಡಾರು. ಬಟ್ ಈ ಸಿನಿಮಾದ ಬಗ್ಗೆ ನಲ್ಲ ನಿರೀಕ್ಷೆ ಉಂಟು. ಬಟ್ ತೂತಿನಕ ಎಡ್ಡೆ ಅಭಿಪ್ರಾಯ ವ್ಯಕ್ತ ಆತನು. ಅಂಚಾದ ಈ ಸಿನಿಮಾ ಸುದಿಯನ ಬಂದರೆ ಟಿಕೆಟ್ ಟಿಕೆಟ್ ಪಣಿ ಮಾತೆಕ್ಲ ಒಪ್ಪುಂಡು. ವಾ ಟಿಕೆಟ್ ಪಣಿ ಬತ್ತಿಲ್ಲ ನಮ್ಮ ಎದುರಿಸಾಗ ತಪ್ಪು ಮಲ್ತದಿನ ಅಂಡ ದೈವಾರಾಧನೆಗೆ ತಪ್ಪು ಮಲ್ತದಿನ ಅಂಡ ತಪ್ಪು ಮಲ್ತಂದೆ ನಮಗೆ ಪನಿಷ್ಮೆಂಟ್ ತಿಕ್ಕಲ್ಲ ತೊಟ್ಟು ಯಾಳ ಇಲ್ಲ ನಿಕಲೊಟ್ಟಿಗೆ. ಅಂಚಾದ ಬಾಲ ಒಂದು ನಮ್ಮ ದೈವದ ಕಾರ್ಮಿಕನ ತೆಗೆಯರ ಸಿನಿಮಾ ಮಲ್ದ ಒವ್ವೇ ರೀತಿಯ ತಪ್ಪು ಆದುಕೊಂಡು ಬಂದ ಇನ್ನು ಅದಾದ ತೂತಿನಕ ಅಭಿಪ್ರಾಯ ಅಂಚ ಉಂಡು. ಅಂಚಾದ ಈ ಚಿತ್ರತಂಡಕ್ಕೆ ನಮ್ಮ ಪರವಾದ, ತುಳು ರಂಗಭೂಮಿದ ಪರವಾದ ಶುಭನ ಹಾರೈಕೆ ಮಲ್ಪೆ. ಸುಮತ್.
ಧನ್ಯವಾದ ಸರ್. ಬಂದಂತ ಮತ್ತೊಮ್ಮೆ ಬಂದಂತ ಎಲ್ಲ ಅತಿಥಿಗಳಿಗೆ ಧನ್ಯವಾದ. ಯಾಕಂದ್ರೆ ನಮ್ಮ ಜೊತೆ ಪ್ರತಿಯೊಂದು ಹೆಜ್ಜೆಯಲ್ಲಿ ನಮ್ಮ ಜೊತೆ ಒಂದು ಬೆನ್ನೆಲುಬಾಗಿ ನಿಂತಿದ್ದೀರಾ, ಹಾಗೆ ಸಪೋರ್ಟ್ ಆಗಿ ನಿಂತಿದ್ದೀರಾ. ಸೊ ಹೀಗೆ ನಮ್ಮ ಜೊತೆ ಪ್ರತಿಯೊಂದು ಸಿನಿಮಾಗೂ ಸಪೋರ್ಟ್ ಆಗಿ ನಿಲ್ಲಿ, ಪ್ರತಿಯೊಂದು ಸಿನಿಮಾ ಮಾಡುವ ಜೊತೆ ಸಪೋರ್ಟ್ ಆಗಿ ನಿಲ್ಲಿ ಅಂತ ಕೇಳ್ತಾ, ಬಂದಂತ ಮೀಡಿಯಾದವ್ರಿಗೂ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಎಲ್ಲ ಒಂದಷ್ಟು ಜನ ಸೇರಿದ್ದಾರೆ, ಈಗ ಸಿನಿಮಾ ನೋಡಬೇಕು. ಸಿನಿಮಾ ನೋಡುವ.
ಇನ್ನು ಒಂದು ನಿಮಿಷದಲ್ಲಿ ಸಿನಿಮಾ ಸ್ಟಾರ್ಟ್ ಆಗ್ತದೆ. ಸ್ಕ್ರೀನ್ ನಂಬರ್ 3 ಅಲ್ಲಿ ಸಿನಿಮಾ ಪ್ಲೇ ಆಗ್ತಿದೆ. ಸೊ ಎಲ್ಲರೂ ಹೋಗಿ ತಮ್ಮ ತಮ್ಮ ಸೀಟಲ್ಲಿ ಕೂತ್ಕೊಂಡು, ಸಿನಿಮಾ ಇನ್ನಷ್ಟು 2 ನಿಮಿಷದಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ಹೋಗಿ ಸಿನಿಮಾ ನೋಡಿ. ಇನ್ನಷ್ಟು ನಾವು ಮಾತಾಡುವುದಿಲ್ಲ, ನಮ್ಮ ಸಿನಿಮಾ ಮಾತಾಡಲಿ ಅಂತ ಹೇಳ್ತಾ ಬಂದ್ರಿ ಅಂತ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ, thank you so much.